ನಮಸ್ತೆ, ನಾನು ಡಾಕ್ಟರ್ ಸಪ್ನಾ ಶ್ರೀಶೈಲ್ ಅನಿಗೋಳ್, ಇದೇ ಕಾಲೇಜಿನ ವಿದ್ಯಾರ್ಥಿನಿ, 98-99 ಬ್ಯಾಚಿದ್ದು. ಇವತ್ತು ನಾನು ನನ್ನ ಶಾಲೆಯ ಮಕ್ಕಳನ್ನು ಕರ್ಕೊಂಡ್ಬಂದೇನೆ. ನಮ್ಮ ಶಾಲೆ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಯ SCP ಪ್ರೌಢಶಾಲೆ ಹಾಗೂ ನಮ್ಮ ಪಕ್ಕದ ನಂದಗಾಂವ್ ವಸತಿ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಂದಗಾಂವ್ ವಸತಿ ಶಾಲೆ. ಆ ಶಾಲೆಯ ಶಿಕ್ಷಕರು ಹಾಗೂ ಆ ಶಾಲೆಯ ಅಧ್ಯಕ್ಷರು ಕೂಡ ಈ ಒಂದು ಮ್ಯೂಸಿಯಮಿಂದ ಒಂದು ಅಭಿಮಾನಕ್ಕಾಗಿ ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಈ ಮ್ಯೂಸಿಯಮನ್ನು ತೋರಿಸ್ಬೇಕಂತ ಇಷ್ಟಪಟ್ಟರು. ಅದಕ್ಕೆ ಅವ್ರ ಜೊತೆ ನಾವು ನಮ್ಮ ಮಕ್ಕಳನ್ನು ಕರ್ಕೊಂಡು ಈ ಮ್ಯೂಸಿಯಮ್ಗೆ ಬಂದೇವೆ. ಈ ಮ್ಯೂಸಿಯಂನಲ್ಲಿ ನಮ್ಮ ಮಕ್ಕಳು ಬಹಳ ಒಂದು ಉತ್ತಮವಾದಂತಹ ಅನುಭವವನ್ನು ಪಡ್ಕೊಂಡ್ರು. ಅವರಿಗೆ ಇವತ್ತು ಕಂಡ್ಕೊಂಡಂಥ ಒಂದು ಹೊಸ ವಿಷಯ ಅಂದ್ರೆ ಸ್ಟಫಿಂಗ್, ಮಾಂಸಗಳನ್ನು ತೆಗೆದು ಮತ್ತು ಸ್ಪೀಸೀಸನ್ನು ಅದೇ ರೀತಿ ಇರೋದು, ಆಮೇಲೆ ವೆರೈಟಿ ಆಫ್ ಸ್ಪೀಸೀಸು, ಅವುಗಳ ಒಂದು ಪೆಕ್ಯುಲಿಯರ್ ಕ್ಯಾರೆಕ್ಟರ್ಸ್ಗಳನ್ನು ಸರ್ ಭಾಳ ಚೆಂದಾಗಿ ನಮ್ಮ ಮಕ್ಕಳಿಗೆ ತಿಳಿಯುವಂಗೆ ತಿಳಿಸ್ಕೊಟ್ರಿ. ಅದಕ್ಕಾಗಿ ನಾವು ನಮ್ಮ ನಂದಗಾಂವ್ ವಸತಿ ಶಾಲೆಯ ಅಧ್ಯಕ್ಷರ ಪರವಾಗಿ ಹಾಗೂ ಆ ಶಾಲೆಯ ಶಿಕ್ಷಕರಾದಂತಹ ಜುಟ್ನಟ್ಟಿ ಗುರುಗಳು ಹಾಗೂ ಸೋಮು ಸರ್ ಅವರು ಹಾಗೂ ಕಾವ್ಯ ಮೇಡಮ್ ಅವರು ಕೂಡ ಮತ್ತು ನನ್ನ ಪರವಾಗಿ ಮತ್ತು ಇನ್ನೊಬ್ಬರ ಶಿಕ್ಷಕರಾದಂತಹ ನರಗಟ್ಟಿ ಸರ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಮ್ಮ ಮಕ್ಕಳು ಬರ್ಬೇಕಾದ್ರೆ ಇಲ್ಲಿ ನೋಡ್ಬೇಕಾದ್ರೆ ಹೇಳಿದ್ರು, ಟೀಚರಿಗೆ ಭಾಳ ಚಂದ ಐತ್ರಿ, ನಾವು ದೊಡ್ಡವರಾದ್ಮ್ಯಾಗ ಇದೇ ಕಾಲೇಜಿಗೆ ಬಂದು ಕಲಿತೇವೆ ಮತ್ತು ಈ ರೀತಿ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡ್ತೀವಿ. ನಾವು ಸಂರಕ್ಷಣೆ ಮಾಡಿದ್ರೆ ಅಷ್ಟೇ ಮುಂದಿನ ಪೀಳಿಗೆ ಬಂದು ನೋಡಾಕ ಸಹಾಯ ಆಕೈತಿ. ಅಷ್ಟೇ ಅಲ್ದ ಪರಿಸರದಾಗ ಬ್ಯಾಲೆನ್ಸ್ ಆಗ್ಬೇಕಾತಂದ್ರೆ ಎಲ್ಲ ಜೀವಿಗಳು ಇರ್ಬೇಕಂತ ಹೇಳಿ ಮಕ್ಕಳಿಗೆ ಭಾಳ ಚಂದ ತಿಳಿಸ್ಕೊಟ್ರಿ sir. Your explanation is very fine sir. ನಮ್ಗೆ ನಿಮ್ಮ ಸಮಯವನ್ನು ಕೊಟ್ರಿ, ಅದಕ್ಕೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮ್ಮ ಮಕ್ಕಳು ಇನ್ನೊಂದು ಖುಷಿ ಪಟ್ಟಂತಹ ವಿಷಯ ಏನಂದ್ರೆ, ಕೆಲವು ಮೂಢನಂಬಿಕೆಗಳಿದ್ದು, ಕೆಲವೊಂದಿಷ್ಟು ಜೀವಿಗಳು, ಕೆಲವೊಂದಿಷ್ಟು ಜೀವನ ಕ್ರಿಯೆಗಳ ಬಗ್ಗೆ ಭಾಳಷ್ಟು ಮೂಢನಂಬಿಕೆಗಳಿದ್ದು, ಆ ಮೂಢನಂಬಿಕೆಗಳನ್ನು ಹೋಗ್ಲಾಡ್ಸೋಕ್ಕೂ ಕೂಡ ನೀವು ಭಾಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರಿ. It was very good explanation. ನಮ್ಮ ಮಕ್ಕಳ ಫೇಸ್ ಭಾಳ ಖುಷಿಯಿಂದ ಐತಿ ಇವತ್ತು, ಯಾಕಂದ್ರೆ ಹೊಸ ವಿಷಯಗಳನ್ನು ಮಕ್ಕಳು ನೋಡೋಕೆ ಅವಕಾಶ ಮಾಡಿಕೊಟ್ರಿ. ನಾವು ಮುಂಬರುವ ದಿನಗಳಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದು ಈ ಒಂದು ಮ್ಯೂಸಿಯಂಗೆ ಸೇವೆಯನ್ನು ಸಲ್ಲಿಸ್ಬೇಕಂತ ಹೇಳಿ ನಮ್ಮಲ್ಲಿ ಆಸೆಯನ್ನು ನೀವು ಚಿಗುರಿಸಿದ್ರಿ. ಧನ್ಯವಾದಗಳು ಸರ್.
ಸರ್, ನಮ್ಮ ನಂದಗಾಂವ್ ವಸತಿ ಶಾಲೆ ಮತ್ತು KLE high school ಮಕ್ಕಳೊಂದಿಗೆ ನಾವು ಈ ಒಂದು ಮ್ಯೂಸಿಯಂ ನೋಡ್ಬೇಕಂತ ಭಾಳ ಆಸೆ ಇತ್ತು. ಅದಕ್ಕಾಗಿ ಇಲ್ಲಿ ನಮಗೆ ಫಾಸ್ಟ್ ಒಂದು ಹೊಸ ಅನುಭವ ಆಯಿತು. ಯಾಕಂದ್ರೆ ಹಲವಾರು ಪ್ರಭೇದಗಳನ್ನು ಮತ್ತು ಅವುಗಳ ವೈಶಿಷ್ಟ್ಯವನ್ನು ಮತ್ತು ಅವರ ಉಳುವಿಕೆಯನ್ನು ಅವ್ರು ಹೆಂಗೆ ಮಾಡಿದಾರೆ ಅಂತ ಅನ್ನೋದನ್ನು ತಾವು ಪ್ಯಾಟಿಮನಿ ಸರ್ ಭಾಳ ತುಂಬ ಅದ್ಭುತವಾಗಿ ಸೊಗಸಾಗಿ ನಮಗೆ ವಿವರಣೆ ಮಾಡಿದರು. ನಮ್ಮ ಮಕ್ಕಳು ಇದ್ರ ಬಗ್ಗೆ ಭಾಳ ಖುಷಿ ಅನುಭವಿಸಿದ್ರು. ಮತ್ತು ಅವ್ರು ಮುಂದೊಂದು ದಿವಸದೊಳಗೆ ಅವರು ಇಂಥ ಒಂದು ಕೈಂಕರ್ಯ ಒಳಗೆ ಮಾಡ್ಬೇಕಂತಂದು ಅವ್ರಿಗೆ ಈಗಿರ್ತ ಅವರಲ್ಲಿ ನಾವು ಅದನ್ನು ಒಂದು ಹುಮ್ಮಸ್ಸನ್ನು ಬೆಳೆಸ್ತಾ ಇದ್ದೀವಿ. ಅದರ ಜೊತೆಗೆ ಅವ್ರಿಗೆ ನೋಡ್ಬೇಕಂತ ಬಹಳ ಕುತೂಹಲ ಇತ್ತು. ಇದನ್ನ ನೋಡಿದ ಕೂಡಲೇ ಅವರಿಗೆ ಬಹಳಷ್ಟು ಆನಂದವಾಯಿತು. ಇನ್ನೂ ಇಂಥ ಇಂಥ ಒಂದು ಸೌಲಭ್ಯ ಇನ್ನೂ ಅಂತ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ ದೊರಕಲಿ ಮತ್ತು ತಮ್ಮ ಅದ್ಭುತವಾದಂಥ ಸೇವೆ ಹಿಂಗೆ ಮುಂದುವರಿಲಿ ಅಂತಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ಶುಭ ಮುಂಜಾನೆಗಳು. ಇವತ್ತಿನ ದಿನ ನಾವು ನಮ್ಮ ಅಣಿಗೋಳ್ ಮೇಡಮ್ ಅವರ ಕೃಪಾಶೀರ್ವಾದದಿಂದ ಧಾರವಾಡದ ಈ ಒಂದು ಪ್ರಾಣಿ ಸಂಗ್ರಹಾಲಯಕ್ಕೆ ಭೇಟಿಯನ್ನು ಕೊಟ್ವಿ. ನಮ್ಮ ಅತ್ಯಂತ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು, ಈ ಹೊಸ ವಾತಾವರಣ ಏನೂ ಗೊತ್ತಿರಲಿಲ್ಲ. ಆದ್ರೆ ಅವರು ಒಳ್ಳೆಯ ಖುಷಿಯಿಂದ ಹೋಗೋಣಪ್ಪ ಅಂತಂದಾಗ ಒಳ್ಳೆಯ ಒಂದು ಉತ್ಸಾಹದಿಂದ ಈ ಧಾರವಾಡಕ್ಕೆ ಅವರು ನಾವು ಆಗಮಿಸಿದೆವು. ಏನಪ್ಪ ಏನೈತೆ ಅಂತ ನನಗಂತೂ ಮೊದಲಿಗೆ ಅನಿಸಿತ್ತು. ಆದ್ರೆ ಒಳಗೆ ಬಂದು ನೋಡಿದಾಗ ಗೊತ್ತಾಯ್ತು, ಇವರು 2500 ಪ್ರಭೇದಗಳು ಇದ್ದಾವ. ಅದು ಅವರು ಜೀವಂತವಾಗಿ ಇಲ್ಲಿ ನಮ್ಗೆ ತೋರಿಸ್ಲಿಕ್ಕೆ ಅವರು ಏನು ಮಾಡಿದಾರೆ ಅಂತಂದ್ರೆ, ನಾವು ಮಕ್ಕಳಿಗೆ ಏನು ಮಾಡ್ತೀನಿ, ನಾನು ಕಳೆದ ವಾರನ ಪ್ರಾಣಿಗಳ ಬಗ್ಗೆ ಮಕ್ಕಳಿಗೆ ಹೇಳಿದ್ದೀನಿ ನಾನು ಸುಳ್ಳಲ್ರಿ. ಆದ್ರೆ ಆ ಪ್ರಭೇದಗಳನ್ನ ನಿಜವಾಗಿ ಆ ಮಕ್ಕಳಿಗೆ ನೋಡಾಕ ನೀವು ಒಂದು ಸದಾವಕಾಶವನ್ನು ಒದಗಿಸ್ಕೊಟ್ರಿ. ಅದು ನಮ್ಮ ಮಕ್ಕಳಿಗೆ ಎಷ್ಟು ಖುಷಿ ಕೊಟ್ಟೈತೋ ನನಗೂ ಅಷ್ಟು ಅದಕ್ಕಿಂತ ಹೆಚ್ಚಿಗೆ ಖುಷಿ ಕೊಟ್ಟೈತಿ. ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ಸಂಗ್ರಹಾಲಯದಲ್ಲಿ ಒಂದು ಒಳ್ಳೆಯ ಜೀವಿಗಳನ್ನ ಒಂದು ಪ್ರಭೇದಗಳನ್ನ ತೋರಿಸಿಕೊಟ್ಟಿದ್ದಕ್ಕಾಗಿ ತಮ್ಮ ಪ್ಯಾಟಿಮನಿ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ನಮ್ಮ ಅಣಿಗೋಳ ಗುರುಮಾತೆಯರಿಗೆ ಹಾಗೂ ಸಮಸ್ತ ಎಲ್ಲ ನಮ್ಮ ಗುರುಗಳಿಗೂ ಕೂಡ ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಸ್ಕಾರ.
ಈ ಮ್ಯೂಸಿಯಮಿಗೆ ಬರೋಕೆ ನನ್ನನ್ನು ಪ್ರಚೋದಿಸಿದ್ದು ಏನಪ್ಪ ಅಂತ ಕೇಳಿದ್ರೆ, ಯೂಟ್ಯೂಬ್ನಲ್ಲಿ ನಾನು ನಿಮ್ಮ ಚಾನಲನ್ನು ನೋಡಿದ್ದೆ, ಆಮೇಲೆ ನಮ್ಮದು ಅಲ್ಯೂಮಿನಿ ಗ್ರೂಪ್ನಲ್ಲಿನೂ ನೋಡಿದ್ದೆ. ಆ ವಿಡಿಯೋಗಳನ್ನು ನೋಡಿದಾಗ ಅಷ್ಟೊಂದು ಪ್ರೇರಿತ ಆಗಿತ್ತು. ಇನ್ನು ಮಕ್ಕಳಿಗೆ ಸ್ವಂತ ಹೋಗಿ ತೋರಿಸಿದ್ರೆ ಇನ್ನೂ ಖುಷಿ ಆಗುತ್ತೆ ಅಂತ ಹೇಳಿದರು. ನಮ್ಗೆ ಆವಾಗಿನ ದಿನಗಳಾದಂತಹ ಡೇವಿಡ್ ಸರು, ಮಠ್ ಸರು, ಸೋಳಂಕಿ ಮೇಡಮ್ ಅವರು, ಬಿರಾದಾರ್ ಮೇಡಮ್ ಅವರು, ಮಂಗಳಾ ಮೇಡಮ್ ಅವರು, ಇವರೆಲ್ಲರೂ ನೆನಪು ಬಂದರು. ಬೆಲ್ಲದ ಮೇಡಮ್ ಅವರು, ಅವರೆಲ್ಲ ನೆನಪು ಬಂದರೆ ನನಗೆ ಕೂಡ ಈ ದಾಟಿ ಹೋಗಿದ್ರೆ ಸದ್ಯಕ್ಕೆ ಮತ್ತೆ ನನಗೆ ವಿದ್ಯಾರ್ಥಿ ಜೀವನ ನೆನಪು ಬಂತು. ನಾ ಡಿಸೆಕ್ಷನ್ ಮಾಡಿದಂತಹ ಲ್ಯಾಬ್ ನೆನಪು ಬಂತು. ಅವಾಗ ಅಕ್ವೇರಿಯಂ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ. ಡೇವಿಡ್ ಸರ್ ಬಂದ ನಂತರ ಅಕ್ವೇರಿಯಂ ಬಹಳ ಡೆವಲಪ್ಮೆಂಟ್ ಆಯಿತು. ನಮಗೂ ಬೆಳ್ಸಕ್ಕೆ ಅವ್ರು ಫಿಶ್ಗಳನ್ನು ಕೊಡ್ತಿದ್ರು, ಅಕ್ವೇರಿಯಂ ಮಾಡೋದು ಕೂಡ ಕಲಿಸ್ತಿದ್ರು ಡೇವಿಡ್ ಸರ್. ನಾವು he is my PhD guide also. Last year ನಾನು ಅವರೊಂದು ಮಾರ್ಗದರ್ಶನದಲ್ಲಿ PhD ಕೂಡ ಮುಗಿಸಿದೆ. ಆ ಒಂದು ಪ್ರೇರಣೆ ನನ್ನ ಮಕ್ಕಳನ್ನು ನನ್ನನ್ನು ಇಲ್ಲಿ ತನಕ ಕರ್ಕೊಂಬಂತು. ನನ್ನ ಎಲ್ಲ ವಿದ್ಯಾಗುರುಗಳಿಗೂ ಹಾಗೂ ವಿದ್ಯಾಗುರು ಮಾತೆಯರಿಗೆ ನಾನು ಸದಾ ಚಿರಋಣಿ.